ರಾಷ್ಟ್ರದ ಐಕ್ಯತೆ, ಸಮಗ್ರತೆ ಮತ್ತು ಭದ್ರತೆಯನ್ನು ಕಾಪಾಡ.
ಎಸ್ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ನೂರ ಐವತ್ತನೇ ಜನ್ಮದಿನದ ಅಂಗವಾಗಿ ನಂಜನಗೂಡು ಪೊಲೀಸರಿಂದ ಏಕತೆಗಾಗಿ ಓಟ ಎಂಬ ಶೀರ್ಷಿಕೆಯಡಿ ಮ್ಯಾರಥಾನ್ ಅನ್ನು ಆಯೋಜಿಸಲಾಗಿತ್ತು. ಶುಕ್ರವಾರ ಬೆಳಂಬೆಳಿಗ್ಗೆ ಐತಿಹಾಸಿಕ ಶ್ರೀಕಂಠೇಶ್ವರ ದೇವಸ್ಥಾನದ ಮುಂಭಾಗ ಜಮಾಯಿಸಿದ್ದ ನಂಜನಗೂಡು ಪಟ್ಟಣ, ಗ್ರಾಮಾಂತರ ಹಾಗೂ ಸಂಚಾರಿ ಠಾಣೆ ಸೇರಿದಂತೆ ಇಲಾಖೆಯ ಇತರೆ ಸಿಬ್ಬಂದಿಗಳು ಬಿಳಿ ಟೀ ಶರ್ಟ್, ಟ್ರ್ಯಾಕ್ ಪ್ಯಾಂಟ್ ಹಾಗೂ ಶೂ ಧರಿಸಿ ಏಕತಾ ಓಟದಲ್ಲಿ ಭಾಗಿಯಾದರು. Dysp raghu ಹಸಿರು ನಿಶಾನೆ ತೋರುವ ಮೂಲಕ ಏಕತಾ ಓಟಕ್ಕೆ ಚಾಲನೆ ನೀಡಿದರು. ಶ್ರೀಕಂಠೇಶ್ವರ ದೇವಸ್ಥಾನದ ಮುಂಭಾಗದಿಂದ ಆರ್ಪಿ ರಸ್ತೆ ಮಾರ್ಗವಾಗಿ ಊಟಿ ರಸ್ತೆಯ ಗ್ರಾಮಾಂತರ ಠಾಣೆ ಆವರಣದವರೆಗೂ ಆಯೋಜಿಸಿದ ಮ್ಯಾರಥಾನ್ನಲ್ಲಿ ಹೆಜ್ಜೆ ಹಾಕುವ ಮೂಲಕ ಪೊಲೀಸರುಗಳು ಏಕತೆಯ ಸಂದೇಶವನ್ನ ಸಾರಿದ್ರು. ಈ ವೇಳೆ ಗ್ರಾಮಾಂತರ ಪೊಲೀಸ್ ಠಾಣೆ ಮುಂಭಾಗ ಆಯೋಜಿಸಿದ್ದ ಮ್ಯಾರಥಾನ್ ಓಟದ ಕುರಿತು Dysp raghu ಮಾತನಾಡಿ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಜನ್ಮದಿನದ ಸ್ಮರಣಾರ್ಥ ಏಕತೆಗಾಗಿ ಈ ಮ್ಯಾರಥಾನ್ ಅನ್ನ ಆಯೋಜಿಸಿದ್ದೇವೆ. ದೇಶಾದ್ಯಂತ ಎಲ್ಲ ಕಡೆ ಈ ಮ್ಯಾರಥಾನ್ ನಡೀತಾ ಇದೆ. ನಮ್ಮದು ಪ್ರಜಾಪ್ರಭುತ್ವ ಮತ್ತು ಜಾತ್ಯತೀತ ದೇಶ. ಇಲ್ಲಿ ಸಾಮರಸ್ಯದ ಜೀವನ ನಮ್ಮೆಲ್ಲರ ಕನಸಾಗಬೇಕು. ಈ ನಿಟ್ಟಿನಲ್ಲಿ ದೇಶದ ಐಕ್ಯತೆ ಮತ್ತು ಅಖಂಡತೆಯ ಘನತೆ ಇನ್ನಷ್ಟು ಉಜ್ವಲಗೊಳಿಸುವ ನಿಟ್ಟಿನಲ್ಲಿ ನಾವು ನೀವು ಸೇರಿ ಎಲ್ಲ ನಾಗರಿಕರು ಬಾಳ್ವೆ ನಡೆಸಬೇಕು. ಈ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಆಯೋಜಿಸಿದ್ದು ಭಾಗವಹಿಸಿದ ಎಲ್ಲ ಪೊಲೀಸ್ ಸಿಬ್ಬಂದಿಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಹಾಗೂ ದೇಶದ ಏಕತೆಯ ಸದುದ್ದೇಶವನ್ನ ತಿಳಿಸಿದ್ರು.
ಶುಭ ಮುಂಜಾನೆ. ಈ ದಿನ ನಾವು ನಂಜನಗೂಡು ಪಟ್ಟಣದಲ್ಲಿ ನಂಜನಗೂಡು ಗ್ರಾಮಾಂತರ ಠಾಣೆ, ನಂಜನಗೂಡು ಪಟ್ಟಣ ಠಾಣೆ ಹಾಗೂ ಸಂಚಾರಿ ಪೊಲೀಸ್ ಠಾಣೆ ಮತ್ತು ಸಿ ಪಿ I ಕಚೇರಿ ಹಾಗೂ ಅವರ ಏನು ಹೆಸರು ನಮ್ಮ ಸ್ನೇಹಿತರ ಬಳಗ ಎಲ್ಲರೂ ಸೇರಿ ಈ ದಿನ ನಂಜನಗೂಡು ಶ್ರೀಕಂಠೇಶ್ವರ ದೇವಸ್ಥಾನದಿಂದ ಪ್ರಾರಂಭ ಮಾಡಿ ನಂಜನಗೂಡು ಗ್ರಾಮಾಂತರ ಠಾಣೆಯಲ್ಲಿ ಈ ಏಕತಾ ಓಟವನ್ನ ಅಲ್ಲಿಂದ ದೇವಸ್ಥಾನದಿಂದ ಪ್ರಾರಂಭ ಮಾಡಿ ಇಲ್ಲಿ ಮುಕ್ತಾಯ ಮಾಡಿದ್ದೇವೆ. ತಮಗೆಲ್ಲರಿಗೂ ಗೊತ್ತಿದೆ ಈ ದಿನದ ಮಹತ್ವ ಏನು ಅಂತೇಳಿ. ನಮ್ಮ ದೇಶ ಕಂಡ ಅತ್ಯಂತ ಪ್ರಭಾವಿ ವ್ಯಕ್ತಿ ಹಾಗೂ ಉಕ್ಕಿನ ಮನುಷ್ಯ ಎಂದು ಕರೆಸಿಕೊಳ್ಳುತ್ತಿದ್ದ ಶ್ರೀಯುತ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಜನ್ಮ ದಿನಾಚರಣೆ. ಆ ಜನ್ಮ ದಿನಾಚರಣೆಯ ಅಂಗವಾಗಿ ಈ ದಿನ ನಾವು Run for unity, ಏಕತೆಗಾಗಿ ಓಟವನ್ನ ಆಯೋಜನೆ ಮಾಡಿದ್ದೀವಿ. ಇದು ಇಡೀ ದೇಶಾದ್ಯಂತ ಮಾಡ್ತಾ ಇದ್ದಾರೆ. ಏನು ಕಾರಣ ಅಂತಂದ್ರೆ, ಎಲ್ಲರಿಗೂ ತಿಳಿದಿರೋ ಹಾಗೆ ನಮ್ಮ ದೇಶ ಸ್ವಾತಂತ್ರ್ಯ ಪೂರ್ವದಲ್ಲಿ ಸಣ್ಣ ಸಣ್ಣ ಪ್ರದೇಶಗಳಾಗಿ ಬೇರೆ ಬೇರೆ ರಾಜರುಗಳಿಂದ ಆಳ್ವಿಕೆಯಲ್ಲಿತ್ತು. ಬೇರೆ ಬೇರೆ ರಾಜರುಗಳು ಅವ್ರದ್ದೇ ಆದಂತ ಸಂಸ್ಕೃತಿ ಇತ್ತು, ಅವರದೇ ಆದಂತ ಆಡಳಿತ ಇತ್ತು. ಯಾರಿಗೂ ಒಬ್ಬರಿಗೊಬ್ಬರಿಗೆ ಹೊಂದಾಣಿಕೆ ಇರಲಿಲ್ಲ. ಇದೇ ವಿಚಾರವಾಗಿ ಇದೇ ವಿಚಾರವನ್ನ ಇಟ್ಕೊಂಡು ಬ್ರಿಟಿಷರು ನಮ್ಮ ಮೇಲೆ ದಾಳಿ ನಡೆಸಿ, ಸೊ ಇವರು ಒಟ್ಟಾದ್ರೆ ನಮಗೆ ತೊಂದರೆ ಇದೆ, ಆದ್ರಿಂದ ಇವರನ್ನ ಡಿವೈಡ್ ಅಂಡ್ ರೂಲ್ ಅಂತ ಏನು ಇಂಗ್ಲೀಷಲ್ಲಿ ಹೇಳ್ತೀವಿ, ಆ ರೀ ಅದೇ ರೀತಿಯಲ್ಲಿ ಇಟ್ಕೊಂಡು ಸಾಕಷ್ಟು ಹಲವಾರು ವರ್ಷಗಳ ಆಡಳಿತವನ್ನು ಇಲ್ಲಿ ಮಾಡಿಸಿದ್ರು. ಸ್ವಾತಂತ್ರ್ಯ ಚಳವಳಿಯ ನಂತರದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಭಾರತದಲ್ಲಿ ಸುಮಾರು ಐನೂರ ಎಪ್ಪತ್ತೈದಕ್ಕೂ ಹೆಚ್ಚು ರಾಜ್ ರಾಜರು ಆಳ್ವಿಕೆ ನಡೆಸ್ತಿದ್ದಂಥ ಪ್ರದೇಶಗಳನ್ನ ಒಟ್ಟಾಗಿ ಮಾಡಿದ್ರು. ರಾಜರು ಆಳ್ವಿಕೆ ಮಾಡ್ತಿದ್ದಂಥ ಪ್ರದೇಶಗಳನ್ನ ಒಟ್ಟಾಗಿ ಒಂದು ಫೋಲ್ಡ್ ಅಲ್ಲಿ ತಂದ್ರು. ಆದ್ರಿಂದನೇ ಇವತ್ತು ಅದು ಇಂಡಿಯಾ ಅಂತ ಹೇಳಿ ಉಳ್ಕೊಂಡಿದೆ. ಯಾರು ರಾಜರು ಸೇರ್ತಿರೋ ಸೇರಲ್ವೋ ಅಂತ ಹೇಳಿ ಒಂದು ಪ್ರಶ್ನೆ ಬಂದಾಗ ಅವರು ಬಹಳ ಮುಂದಾಳತ್ವವನ್ನು ವಹಿಸಿ ಎಲ್ಲ ರಾಜರುಗಳನ್ನ ಒಗ್ಗೂಡಿಸಿ, ನಾವು ಒಟ್ಟಾಗಿದ್ರೆ ಒಂದಾಗಿದ್ರೆ ನಮ್ಮನ್ನ ಬೇರೆ ಯಾರು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ಒಂದಾಗಿರ್ಬೇಕು, ಒಮ್ಮ ಒಮ್ಮತದಿಂದ ಇರಬೇಕು ನಾವು ಅಂತೇಳಿ. ತಮ್ಗೆಲ್ಲರಿಗೂ ಗೊತ್ತಿದೆ, ನಮ್ಮಲ್ಲಿ ವಿವಿಧ ಜಾತಿಗಳಿದೆ, ವಿವಿಧ ಮತ ಪಂಥಗಳಿದಾವೆ, ವಿವಿಧ ಆಚರಣೆಗಳಿದೆ. ಆದ್ರೂ ಕೂಡ ಭಾರತ ಅಂತ ಬಂದಾಗ ನಾವು ಎಲ್ಲರೂ ಒಂದಾಗಿ ನ್ಯಾಷನಲ್ ಫ್ಲಾಗ್ ಅಡಿಯಲ್ಲಿ ಎಲ್ಲರೂ ಒಂದೇ ಅಂತ ಹೇಳ್ತಕ್ಕಂಥ ಮನೋಭಾವನೆಯನ್ನ.
Hands raise. ರಾಷ್ಟ್ರೀಯ ಏಕತಾ ದಿವಸದ ಪ್ರತಿಜ್ಞೆ. ರಾಷ್ಟ್ರದ ಐಕ್ಯತೆ, ಸಮಗ್ರತೆ ಮತ್ತು ಭದ್ರತೆಯನ್ನು ಕಾಪಾಡಲು ನನ್ನನ್ನು ಅರ್ಪಿಸಿಕೊಳ್ಳುತ್ತೇನೆ ಮತ್ತು ನನ್ನ ದೇಶ ಬಾಂಧವರಲ್ಲಿ ಈ ಸಂದೇಶವನ್ನು ಸಾರಲು ಶ್ರಮಿಸುತ್ತೇನೆ ಎಂದು ನಾನು ಶ್ರದ್ಧಾಪೂರ್ವಕವಾಗಿ ಪ್ರತಿಜ್ಞೆ ಮಾಡುತ್ತೇನೆ. ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ದೂರದೃಷ್ಟಿ ಮತ್ತು ಕಾರ್ಯಕ್ಷಮತೆಯಿಂದ ಸಾಧಿಸಿದ ರಾಷ್ಟ್ರೀಯ ಏಕೀಕರಣದ ಸ್ಫೂರ್ತಿಯನ್ನು ಕಾಪಾಡುತ್ತೇನೆ ಎಂದು ಪ್ರಮಾಣ ಮಾಡುತ್ತೇನೆ. ರಾಷ್ಟ್ರದ ಆಂತರಿಕ ಭದ್ರತೆಯನ್ನು ಖಾತ್ರಿಪಡಿಸಲು ನಾನು ನನ್ನದೇ ಆದ ಕೊಡುಗೆಯನ್ನು ನೀಡುತ್ತೇನೆ ಎಂದು ಒಮ್ಮನಸ್ಸಿನಿಂದ ಪ್ರತಿಜ್ಞೆ ಮಾಡುತ್ತೇನೆ. ಜೈ ಹಿಂದ್. Hands down.